ನಾನು ಮಣಿಕಂಠ ಸೂರ್ಯ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಡುತ್ತಲೇ ಭಾರತೀಯರಲ್ಲಿ ರಾಷ್ಟ್ರಭಕ್ತಿಯ ಪ್ರಬಲ ಕಿಡಿಯನ್ನು ಹೊತ್ತಿಸಿದ ಧೀಮಂತ ನಾಯಕ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ದೇಶ ಕಂಡಂತ ಅಪ್ರತಿಮ ನಾಯಕ ಹಾಗೂ ಮುತ್ಸದಿ. ಒಡಿಸ್ಸಾದ ಕಟಕ್ನಲ್ಲಿ ಜನನ. ತಂದೆ ಜಾನಕಿನಾಥ್ ಬೋಸ್ ವಕೀಲರು, ತಾಯಿ ಪ್ರಭಾವತಿ ದೇವಿ. ಬೆಂಗಾಲಿ ಹಿಂದೂ ಕುಟುಂಬ. ಭಾರತೀಯ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣ. ಕಲ್ಕತ್ತಾ ಮುನ್ಸಿಪಲ್ ಕಾರ್ಪೊರೇಷನ್ CEO ಆಗಿ, ಬಳಿಕ ಚುನಾಯಿತ ಮೇಯರ್ ಆಗಿ ಕರ್ತವ್ಯ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡ ಬೋಸ್ ಬಂಧನ, ಬಿಡುಗಡೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಪಟ್ಟಾಭಿಷೇಕ. ಕಾಂಗ್ರೆಸ್ ನಾಯಕರೊಂದಿಗೆ ಅಸಮಾಧಾನ. ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಸ್ಥಾಪನೆ. ಬ್ರಿಟಿಷರಿಂದ ಬಂಧನಕ್ಕೊಳಗಾಗಿ ಒತ್ತೆಯಾಳಾಗುವುದನ್ನು ತಪ್ಪಿಸಿಕೊಳ್ಳಲು ಭಾರತ ಬಿಟ್ಟ Bose. Indian National Army, Azad Hind Fauj, Japan ಸಹಕಾರದೊಂದಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸುವ ಹೋರಾಟಕ್ಕೆ ಸಿದ್ಧತೆ. ಕಣ್ಮರೆಯಾದ ಸುಭಾಷ್ ಚಂದ್ರ ಬೋಸ್. ಭಾರತಾಂಬೆಯ ವೀರಪುತ್ರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎಂದೂ ಮರೆಯದ ನೇತಾರ. ನನಗೆ ರಕ್ತ ಕೊಡಿ, ನಿಮಗೆ ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಘಂಟಾಘೋಷವಾಗಿ ಉದ್ಘೋಷಿಸಿದ, ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ದೇಶಗಳ ನಾಯಕರ ಮುತ್ಸದಿಗಳ ಬೆಂಬಲ ಗಳಿಸಿದ ಅಪ್ರತಿಮ ಪ್ರಖರ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಛತ್ರಪತಿ ಶಿವಾಜಿ, ಮಹಾರಾಣ ಪ್ರತಾಪ್, ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ಲೋಕಮಾನ್ಯ ತಿಲಕ, ಸ್ವಾಮಿ ಅರಬಿಂದೋ ಅವರ ಚಿಂತನೆಗಳಿಂದ ಬಹುವಾಗಿ ಪ್ರಭಾವಿತರಾದವರು. ಬಾಲ್ಯದಿಂದಲೇ ಅಸಾಮಾನ್ಯ ಪ್ರತಿಭಾವಂತರಾಗಿದ್ದ ಅವರು ಕೆಲಕಾಲ ಆಧ್ಯಾತ್ಮ ಸಾಧನೆಗಾಗಿ ಹಿಮಾಲಯಕ್ಕೂ ಹೋಗಿದ್ದುಂಟು. ಹೆತ್ತವರ ಆಸೆಯಂತೆ ICS ವ್ಯಾಸಂಗಕ್ಕೆ ಇಂಗ್ಲೆಂಡ್ಗೆ ತೆರಳಿ 8 ತಿಂಗಳ ಕಠಿಣ ಪರಿಶ್ರಮದಿಂದ 4ನೇ ರ್ಯಾಂಕ್ ಪಡೆದ ಮೇಧಾವಿ. ಹೆಚ್ಚಿನ ಸಂಬಳ, ಸ್ಥಾನಮಾನದ ಸರ್ಕಾರಿ ನೌಕರಿಯನ್ನು ನಿರಾಕರಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡರು. ಸ್ವಾತಂತ್ರ್ಯ ಪ್ರಾಪ್ತಿಗಾಗಿ ಬ್ರಿಟಿಷ್ ವಿರೋಧಿ ಒಕ್ಕೂಟ ರಚಿಸಿ ಯುದ್ಧ ಮಾಡಲು ಕಾರ್ಯಪ್ರವೃತ್ತರಾದರು. ಇದರಿಂದ ಆತಂಕಗೊಂಡ ಬ್ರಿಟಿಷ್ ಸರ್ಕಾರ ಬೋಸರನ್ನು ಬಂಧಿಸಿ ಸೆರೆಮನೆಯಲ್ಲಿಟ್ಟಿತು. ಆದರೆ ಪ್ರಬಲ ಜನಾಗ್ರಹದ ಪರಿಣಾಮ ಅವರನ್ನು ಸೆರೆವಾಸದಿಂದ ಗೃಹಬಂಧನಕ್ಕೆ ಸ್ಥಳಾಂತರಿಸಲಾಯಿತು. 1941 ಜನವರಿ 16ರಂದು ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಪೇಶಾವರ ಕಾಬೂಲ್ ಮಾರ್ಗವಾಗಿ ಜರ್ಮನಿ ತಲುಪಿದರು ಸುಭಾಷ್ ಚಂದ್ರ ಬೋಸ್. ಜರ್ಮನಿಯಿಂದಲೇ ಸ್ವಾತಂತ್ರ್ಯ ಹೋರಾಟವನ್ನು ಮುಂದುವರೆಸಿದರು. ಮಾತ್ರವಲ್ಲ, ಜರ್ಮನಿನ ಮುಖ್ಯಸ್ಥ ಹಿಟ್ಲರ್ನನ್ನು ಭೇಟಿ ಮಾಡಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಬೆಂಬಲ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾದರು. 3000 ಸೈನಿಕರ ಬಲದ ಸೈನ್ಯವನ್ನು ಅಲ್ಲಿ ಪ್ರಾರಂಭಿಸಿದ ಸುಭಾಷರು ಇಟಲಿಯ ಬೆಂಬಲವನ್ನು ಪಡೆದರು. ಮುಂದೆ ಜಪಾನಿನ ಪ್ರಧಾನಿ ಮತ್ತು ಮಹಾರಾಜನನ್ನು ಭೇಟಿ ಮಾಡಿ ಜಪಾನಿನ ಪೂರ್ಣ ಬೆಂಬಲವನ್ನು ಪಡೆದುಕೊಂಡರು. ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಜಪಾನ್ನಿಂದ ಸಿಂಗಾಪುರ್ಗೆ ವರ್ಗಾಯಿಸಿ ಯುದ್ಧಕ್ಕಾಗಿ ಸೈನ್ಯವನ್ನು ಸಿದ್ಧಗೊಳಿಸಿದರು. 1943ರಲ್ಲಿ ತಾತ್ಕಾಲಿಕ ಆಜಾದ್ ಹಿಂದೂ ಸರ್ಕಾರವನ್ನು ಸ್ಥಾಪಿಸಿದರಲ್ಲದೆ ಮಹಿಳೆಯರ ಸೈನ್ಯದ ತುಕಡಿಯನ್ನು ಪ್ರಾರಂಭಿಸಿದರು. 1944ರ ಮಾರ್ಚ್ನಲ್ಲಿ INA ಸೈನಿಕರು ಬರ್ಮಾ ದಾಟಿ ಭಾರತದ ಗಡಿ ಪ್ರವೇಶಿಸಿದರಲ್ಲದೆ ಬ್ರಿಟಿಷ್ ಸೈನಿಕರನ್ನು ಮಣಿಸಿ ಈಶಾನ್ಯ ಭಾರತದ ಹಲವು ಭೂಭಾಗಗಳನ್ನು ಗೆದ್ದು ಆನಂದೋತ್ಸವ ಆಚರಿಸಿದರು. ಈ ಹೋರಾಟವನ್ನು ಮುಂದುವರೆಸಲು ಸಂಕಲ್ಪಿಸಿದ ಅವರು 1945ರ ಆಗಸ್ಟ್ 17ರಂದು ನಿಗೂಢವಾಗಿ ಕಣ್ಮರೆಯಾದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎಂದೂ ಮರೆಯಲಾಗದ ಮಹಾನುಭಾವ. ಬೋಸರು ಬಾಲ್ಯದಲ್ಲೇ ಧಾರ್ಮಿಕ ವಿಷಯ, ಯೋಗ, ಆತ್ಮಸಂಯಮ, ಮನೋನಿಗ್ರಹದಂತಹ ಆಧ್ಯಾತ್ಮಿಕ ಸಂಗತಿಗಳಲ್ಲಿ ಒಲವುಳ್ಳವರಾಗಿದ್ದರು. ರಾಮಾಯಣ, ಭಾರತ, ಭಗವತಗಳೊಂದಿಗೆ ವಿಲ್ ಡೋರ್ಯಾಂಟನ ವಿಶ್ವಚರಿತ್ರೆ, ಶೇಕ್ಸ್ಪಿಯರ್, ಡಿಕ್ಸನ್ ಮುಂತಾದವುಗಳನ್ನು ಅಷ್ಟೇ ಗಂಭೀರವಾಗಿ ಓದಿಕೊಂಡಿದ್ದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನಾಪಘಾತದಲ್ಲಿ ಮೃತಪಟ್ಟಿಲ್ಲ, ಅವರ ಸಾವಿನ ಹಿಂದೆ ಷಡ್ಯಂತ್ರವಿದೆ ಎಂಬ ವಾದ 7 ದಶಕಗಳಿಂದಲೂ ಇದೆ. ನೇತಾಜಿ ಸಾವಿನ ಕುರಿತು ದಾಖಲೆಗಳು ರಹಸ್ಯವಾಗಿದ್ದರಿಂದಲೇ ಹೊರ ಜಗತ್ತಿಗೆ ಯಾವ ಮಾಹಿತಿಯೂ ತಿಳಿದಿರಲಿಲ್ಲ. ಜನಾಗ್ರಹ ಹಾಗೂ ಬೋಸ್ ಕುಟುಂಬದ ಸದಸ್ಯರ ಬೇಡಿಕೆಗೆ ಮಣಿದು ಪಶ್ಚಿಮ ಬಂಗಾಳ ಸರ್ಕಾರ 2015ರ ಸೆಪ್ಟೆಂಬರ್ನಲ್ಲಿ ಗೌಪ್ಯ ದಾಖಲೆಗಳನ್ನು ಬಿಡುಗಡೆಗೊಳಿಸಿತು. 1937ರಿಂದ 1947ರ ಅವಧಿಯ 12,744 ಪುಟಗಳ 64 ಕಡತಗಳು ಬಿಡುಗಡೆಯಾದವು. ಆತ್ಮೀಯ ವೀಕ್ಷಕರೇ, 1964ರವರೆಗೂ ಸುಭಾಷ್ ಚಂದ್ರ ಬೋಸ್ ಬದುಕಿದ್ದರು ಎನ್ನುವ ಬಗ್ಗೆ ಹಲವು ದಾಖಲೆಗಳಿವೆ ಎನ್ನಲಾಗುತ್ತಿದೆ. ಬೋಸ್ ವಿಮಾನಾಘಾತದಲ್ಲಿ ಮಡಿದಿಲ್ಲ ಎಂಬ ಸಂಗತಿಯತ್ತಲೇ ಈ ದಾಖಲೆಗಳು ಬೊಟ್ಟು ಮಾಡಿದವು. ಸುಭಾಷ್ ಚಂದ್ರರ ಸಹೋದರ ಅಮಿಯಾ ಬೋಸ್ಗೆ ಆಗಿನ ಕೇಂದ್ರ ಸರ್ಕಾರ ಬರೆದ ಪತ್ರದಲ್ಲಿ ತೈವಾನ್ನಲ್ಲಿ ವಿಮಾನಾಘಾತ ನಡೆದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಎಂದು ಹೇಳಿತ್ತು. 1945ರ ಅಪಘಾತದಲ್ಲಿ ಸುಭಾಷ್ ಚಂದ್ರರು ಮೃತಪಟ್ಟಿಲ್ಲ ಎಂದು ಅಮೆರಿಕ, ಬ್ರಿಟನ್ ಗುಪ್ತಚರ ಏಜೆನ್ಸಿಗಳು ದಾಖಲಿಸಿದ್ದವು. ನೇತಾಜಿ ಸುಭಾಷ್ ಚಂದ್ರ ಬೋಸರ 125ನೇ ಜಯಂತಿಯನ್ನು ದೇಶ ಪರಾಕ್ರಮದ ದಿನವಾಗಿ ಆಚರಿಸುತ್ತದೆ. ದಾಸ್ಯ ಮುಕ್ತಿಗಾಗಿ ಹೋರಾಡಿದ ಧೀಮಂತ ನಾಯಕ, ಅಮರಜ್ಯೋತಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ನಮಸ್ಕಾರ.